ಜೊತೆಗೆ ವಿಶೇಷವಾಗಿ ನಮ್ಮ ಮೈನಾರಿಟಿ ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೆ
ಜರ ಹಿಂದಕ್ಕೆ ಮಾಡೋ.
ಲೋಗೋ ಸಣ್ಣದ ಹೆಂಗೆ ಕಾಣಿಸ್ತಪ್ಪ.
ಏನು ಇವತ್ತ ಒಂದು ತಿಂಗಳು ಉಪವಾಸ ಮಾಡಿ ಇವತ್ತೇನು ಇಡೀ ದೇಶದಂತ ಈದ್ ಹಬ್ಬ ಏನು ಮಾಡ್ತಾ ಇದ್ದಾರೆ, ಸಮಸ್ತ ಜನತೆಗೆ ನಾನು ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಮತ್ತು ಅಲ್ಲಾ ತಾಲ ಹತ್ರ ನಾನು ಪ್ರಾರ್ಥನೆ ಮಾಡ್ತೇನೆ, ಎಲ್ರಿಗೂ ಏನದಲ್ಲ ಶಾಂತಿ, ಸಮೃದ್ಧಿ, ಅಭಿವೃದ್ಧಿ ಕೊಟ್ಟು ಪಾಲಿಸಲಿ.
ಏ, ಹಿಂದಕ್ಕೆ ಮಾಡೋ. ಮಾರಿ ಮಾರಿ.
ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಬೀದರು ಎಲ್ಲರೂ ಅಣ್ಣ ತಮ್ಮರ್ಕಿಂತ ಹೆಚ್ಚಿಗೆ ಏನದಲ್ಲ ಇದ್ದಂಥ ಬಾಂಧವ್ಯದಿಂದ ಇದ್ದಂಥ ಇತಿಹಾಸ ಇದೆ. ಗಂಗಾ ಜಮುನಾ ತಹಜೀಬ್ ಅಗರ್ ಎಲ್ಲಾರು ನೋಡ್ಬೇಕಂದ್ರೆ ನಮ್ಮ ಬೀದರಲ್ಲಿ ನೋಡಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಏನದಲ್ಲ ಒಂದು ಒಳ್ಳೆ ಬಾಂಧವ್ಯದಿಂದ ಇದ್ದು ಆ, ಪ್ರಗತಿಗೋಸ್ಕರ ಕೆಲಸ ಮಾಡೋಣ ಅಂತ ಹೇಳಿ ಮತ್ತೊಂದು ಸಲ ಎಲ್ಲರಿಗೂ ಏನದಲ್ಲ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.